ಟ್ರಂಪ್ ಅವರಿಂದ ಮತ್ತೊಂದು ಶಾಕಿಂಗ್ ಹೇಳಿಕೆ. ಭಾರತದಲ್ಲಿ ನೇಮಕಾತಿ ಪ್ರಕ್ರಿಯೆ ನಿಲ್ಲಿಸಲು ಸೂಚನೆ. ಯುಎಸ್ ಟೆಕ್ ದೈತ್ಯರಿಗೆ ಖಡಕ್ ಸಂದೇಶ ಕೊಟ್ಟ ಟ್ರಂಪ್. ಜಗತ್ತಿಗೆ ದಿನಕ್ಕೊಂದು ಶಾಕ್ ಕೊಡುವುದು ಎಂದರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ಎಲ್ಲಿಲ್ಲದ ಖುಷಿ. ಯುಎಸ್ ಅಧ್ಯಕ್ಷರು ಕೊಟ್ಟಿರುವ ಹಳೆಯ ಶಾಕ್ಗಳಿಂದಲೇ ಇನ್ನೂ ಹೊರಬಾರದ ಅನೇಕ ದೇಶಗಳು ಹೊಸ ಶಾಕ್ ತಡೆದುಕೊಳ್ಳುವ ಶಕ್ತಿಯನ್ನೇ ಕಳೆದುಕೊಂಡಿವೆ. ಆದರೂ ಡೊನಾಲ್ಡ್ ಟ್ರಂಪ್ ಮಾತ್ರ ದಿನಕ್ಕೊಂದು ಅಸ್ತ್ರವನ್ನ ತಮ್ಮ ಬತ್ತಳಿಕೆಯಿಂದ ಹೊರತೆಗೆದು ಅನ್ಯರತ್ತ ಗುರಿಯಿಡುತ್ತಾರೆ. ರಿಪಬ್ಲಿಕನ್ ನಾಯಕ ಇಂತಹದ್ದೇ ಒಂದು ಹೊಸ ಅಸ್ತ್ರವನ್ನ ಅಮೆರಿಕದ ಟೆಕ್ ದೈತ್ಯ ಕಂಪನಿಗಳ ಮೇಲೆ ಪ್ರಯೋಗಿಸಿದ್ದಾರೆ. ಭಾರತವೂ ಸೇರಿದಂತೆ ವಿದೇಶಗಳಲ್ಲಿ ಈ ಕೂಡಲೇ ಹೊಸ ನೇಮಕಾತಿ ಪ್ರಕ್ರಿಯೆಯನ್ನು ನಿಲ್ಲಿಸುವಂತೆ ಗೂಗಲ್, ಮೈಕ್ರೋಸಾಫ್ಟ್ ಮತ್ತು ಇತರ ಟೆಕ್ ಕಂಪನಿಗಳಿಗೆ ಸೂಚಿಸಿರುವ ಡೊನಾಲ್ಡ್ ಟ್ರಂಪ್ ಅಮೆರಿಕನ್ನರ ನೇಮಕಾತಿ ಬಗ್ಗೆ ಯೋಚಿಸುವಂತೆ ಆರ್ಡರ್ ಮಾಡಿದ್ದಾರೆ. ರಾಜಧಾನಿ ವಾಷಿಂಗ್ಟನ್ನಲ್ಲಿ ನಡೆದ AI ಶೃಂಗಸಭೆಯಲ್ಲಿ ಮಾತನಾಡಿದ ಡೊನಾಲ್ಡ್ ಟ್ರಂಪ್, ಅಮೆರಿಕದ ಕಂಪನಿಗಳು ಈಗ ಚೀನಾದಲ್ಲಿ ಕಾರ್ಖಾನೆಗಳನ್ನು ನಿರ್ಮಿಸುವ ಅಥವಾ ಭಾರತೀಯ ಟೆಕ್ ಕಾರ್ಮಿಕರಿಗೆ ಉದ್ಯೋಗ ನೀಡುವ ಬದಲು ಅಮೆರಿಕದಲ್ಲಿ ಉದ್ಯೋಗ ಸೃಷ್ಟಿಸುವತ್ತ ಹೆಚ್ಚು ಗಮನ ಹರಿಸಬೇಕು ಎಂದು ಸೂಚಿಸಿದ್ದಾರೆ. ಟ್ರಂಪ್ ಸೂಚನೆ ಕೇಳಿ ದಂಗಾದ ಕಂಪನಿಗಳು. ಜಾಗತಿಕವಾದಿ ಮನಸ್ಥಿತಿ ಬಿಡಲು ಟ್ರಂಪ್ ಸಲಹೆ. ತಂತ್ರಜ್ಞಾನ ಉದ್ಯಮದ ಜಾಗತಿಕವಾದಿ ಮನಸ್ಥಿತಿಯನ್ನ ಟೀಕಿಸಿರುವ ಡೊನಾಲ್ಡ್ ಟ್ರಂಪ್, ಈ ವಿಧಾನವು ಅನೇಕ ಅಮೆರಿಕರನ್ನ ನಿರ್ಲಕ್ಷಿಸಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕೆಲವು ಉನ್ನತ ತಂತ್ರಜ್ಞಾನ ಕಂಪನಿಗಳು ಅಮೆರಿಕದ ಸ್ವಾತಂತ್ರ್ಯವನ್ನ ಬಳಸಿಕೊಂಡು ಲಾಭ ಗಳಿಸಿವೆಯಾದರೂ ದೇಶದ ಹೊರಗೆ ಹೆಚ್ಚು ಹೂಡಿಕೆ ಮಾಡುವ ಮೂಲಕ ಅನ್ಯಾಯ ಮಾಡಿವೆ. ಆದರೆ ಆ ದಿನಗಳು ಈಗ ಮುಗಿದಿವೆ ಎಂಬ ಡೊನಾಲ್ಡ್ ಟ್ರಂಪ್ ರವರ ಹೇಳಿಕೆ ಕೇಳಿ ಟೆಕ್ ಕಂಪನಿಗಳು ಹಣೆ ಮೇಲಿನ ಬೆವರನ್ನ ಒರೆಸಿಕೊಂಡಿವೆ. ಜಾಗತಿಕ AI ಸ್ಪರ್ಧೆಯನ್ನ ಗೆಲ್ಲಲು ಸಿಲಿಕಾನ್ ವ್ಯಾಲಿಯನ್ನ ಮೀರಿ ಟೆಕ್ ಕಂಪನಿಗಳು ದೇಶಭಕ್ತಿ ಮತ್ತು ರಾಷ್ಟ್ರೀಯ ನಿಷ್ಠೆಯ ಹೊಸ ಮನೋಭಾವನೆಯನ್ನ ಬೆಳೆಸಿಕೊಳ್ಳಬೇಕು. ಅಮೆರಿಕ AI ಸ್ಪರ್ಧೆಯನ್ನ ಪ್ರಾರಂಭಿಸಿತು. ಅಮೆರಿಕವೇ ಈ ಸ್ಪರ್ಧೆಯನ್ನ ಗೆಲ್ಲಲಿದೆ. ಇದಕ್ಕೆ ಟೆಕ್ ಕಂಪನಿಗಳು ದೇಶೀಯ ನೇಮಕಾತಿಗೆ ಒತ್ತು ನೀಡುವ ಮೂಲಕ ತಮ್ಮ ಬಲವನ್ನ ಹೆಚ್ಚಿಸಬೇಕು. ಅಮೆರಿಕಕ್ಕೆ ಬೆಂಬಲವಾಗಿ ನಿಲ್ಲಲು ನಮಗೆ ಬೇಕಾಗಿರುವ ತಂತ್ರಜ್ಞಾನ ಕಂಪನಿಗಳು ಬೇಕು. ನೀವು ಅಮೆರಿಕ ಮೊದಲು ನೀತಿಯನ್ನ ಕಡ್ಡಾಯವಾಗಿ ಪಾಲಿಸಬೇಕು. ಆಗ ಮಾತ್ರ ನಾವು AI ಜಾಗತಿಕ ಸ್ಪರ್ಧೆಯನ್ನ ಗೆಲ್ಲಲು ಸಾಧ್ಯವಾಗುತ್ತದೆ ಎಂದು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕರೆ ನೀಡಿದ್ದಾರೆ. AI ಸಂಬಂಧಿ ಆದೇಶಗಳಿಗೆ ಟ್ರಂಪ್ ಸಹಿ. ರಾಷ್ಟ್ರೀಯ ಕಾರ್ಯತಂತ್ರಕ್ಕೆ ಮತ್ತಷ್ಟು ಚುರುಕು. ಇನ್ನು ಶೃಂಗಸಭೆಯಲ್ಲಿ ಡೊನಾಲ್ಡ್ ಟ್ರಂಪ್ ಕೃತಕ ಬುದ್ಧಿಮತ್ತೆಗೆ ಸಂಬಂಧಿಸಿದ ಮೂರು ಹೊಸ ಕಾರ್ಯನಿರ್ವಾಹಕ ಆದೇಶಗಳಿಗೆ ಸಹಿ ಹಾಕಿದರು. ಅವುಗಳಲ್ಲಿ ಒಂದು ಅಮೆರಿಕದಲ್ಲಿ AI ಅಭಿವೃದ್ಧಿಯನ್ನ ಹೆಚ್ಚಿಸಲು ಮತ್ತು ದೇಶದ ಪ್ರಗತಿಯನ್ನು ನಿಧಾನಗೊಳಿಸುವ ಅಡೆತಡೆಗಳನ್ನು ಕಡಿಮೆ ಮಾಡುವ ರಾಷ್ಟ್ರೀಯ ಕಾರ್ಯತಂತ್ರವನ್ನು ವಿವರಿಸುತ್ತದೆ. ವಿನ್ನಿಂಗ್ the race ಎಂಬ ಶೀರ್ಷಿಕೆಯ ಈ ಯೋಜನೆಯು ಡೇಟಾ ಸೆಂಟರ್ಗಳ ನಿರ್ಮಾಣವನ್ನು ವೇಗಗೊಳಿಸುವ ಮೂಲಕ ಕಂಪನಿಗಳು ಎಐಗೆ ಅಗತ್ಯವಿರುವ ಮೂಲಸೌಕರ್ಯವನ್ನು ನಿರ್ಮಿಸುವ ಗುರಿಯನ್ನ ಹೊಂದಿವೆ. ಟ್ರಂಪ್ ಸಹಿ ಮಾಡಿದ ಮತ್ತೊಂದು ಪ್ರಮುಖ ಆದೇಶವು ಎಐಯನ್ನು ಅಭಿವೃದ್ಧಿಪಡಿಸಲು ಫೆಡರಲ್ ನಿಧಿಯನ್ನ ಪಡೆಯುವ ಕಂಪನಿಗಳನ್ನು ಗುರಿಯಾಗಿಸಿಕೊಂಡಿದೆ.
ಆ ಕಂಪನಿಗಳು ಈಗ ರಾಜಕೀಯವಾಗಿ ತಟಸ್ಥವಾಗಿರುವ AI ಪರಿಕರಗಳನ್ನು ನಿರ್ಮಿಸಬೇಕಾಗುತ್ತದೆ. ಟ್ರಂಪ್ ತಮ್ಮ ಸರ್ಕಾರವು ವೋಕ್ AI ಮಾದರಿಗಳು ಎಂದು ಕರೆಯುವುದನ್ನು ಬೆಂಬಲಿಸುವುದಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. AI ಮಾದರಿಗಳು ನಿಖರವಾಗಿರಬೇಕು ಮತ್ತು ಯಾವುದೇ ರಾಜಕೀಯ ಸಿದ್ಧಾಂತದಿಂದ ಪ್ರಭಾವಿತವಾಗಿರಬಾರದು ಎಂಬ ಅಮೆರಿಕ ಅಧ್ಯಕ್ಷರ ಹೇಳಿಕೆ ಗಮನ ಸೆಳೆದಿದೆ. ಭಾರತದ ಮೇಲೆ ತಕ್ಷಣ ಪರಿಣಾಮ ಬೀರುತ್ತಾ? ಟ್ರಂಪ್ ಘೋಷಣೆ ಬಗ್ಗೆ ಭಾರತ ತಲೆಕೆಡಿಸಿಕೊಳ್ಳಬೇಕೇ? ಭಾರತ ಸೇರಿದಂತೆ ವಿದೇಶಗಳಲ್ಲಿ ನೇಮಕಾತಿ ನಿಲ್ಲಿಸಿ ಅಮೆರಿಕನ್ನರಿಗೆ ಉದ್ಯೋಗ ನೀಡುವಂತೆ ಕರೆ ಕೊಟ್ಟಿರುವ ಡೊನಾಲ್ಡ್ ಟ್ರಂಪ್ ಘೋಷಣೆ ಜಾಗತಿಕ ಮಟ್ಟದಲ್ಲಿ ಹೊಸದೊಂದು ಸಂಚಲನ ಸೃಷ್ಟಿಸಿರುವುದು ನಿಜ. ಟ್ರಂಪ್ ಸೂಚಿಸಿರುವ ಈ ಬದಲಾವಣೆಗಳು ತಕ್ಷಣದ ಪರಿಣಾಮವನ್ನು ಬೀರದಿದ್ದರೂ, ಭವಿಷ್ಯದಲ್ಲಿ ಭಾರತೀಯ IT ವೃತ್ತಿಪರರು ಮತ್ತು ಹೊರಗುತ್ತಿಗೆ ಸಂಸ್ಥೆಗಳು ಹೆಚ್ಚಿನ ಅಡೆತಡೆಗಳನ್ನು ಎದುರಿಸಬೇಕಾಗಿರಬಹುದು ಎಂದು ಜಾಗತಿಕ ಟೆಕ್ ವಿಶ್ಲೇಷಕರು ಅಂದಾಜಿಸಿದ್ದಾರೆ.